ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ಮಹಾದೇವ್ ಗಿಫ್ಟ್ ಸೆಂಟರ್ ಅವ್ರದ್ದು ಹೋಲ್ಸೇಲ್ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಈಗ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಹತ್ರ ಬರ್ತಿರೋದ್ರಿಂದ ನಿಮ್ಗೆ ಯಾರಿಗಾದ್ರೂ ಹೋಲ್ಸೇಲಲ್ಲಿ ಬರೀ 7 ರೂಪಾಯಿಂದ ರಿಟರ್ನ್ ಗಿಫ್ಟ್ಗಳು ಬೇಕು ಅಂದರೆ, ಸೊ ಇವ್ರ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಬರೀ 7 ರೂಪಾಯಿಂದನೂ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳನ್ನೋದು ಇವರ ಶಾಪಲ್ಲಿ ಸಿಕ್ಕತ್ತೆ. ಪ್ಲಾಸ್ಟಿಕ್ ಟ್ರೇಗಳು, ಸ್ಟೀಲ್ ಬಾಕ್ಸ್ಗಳು, ವಾಟರ್ ಬಾಟಲ್ಸು, ಅರಿಶಿನ ಕುಂಕುಮ ಡಬ್ಬಿಗಳು, ರೆಡಿ ಬಳೆ ಪಾಕೆಟ್ಗಳು ಮತ್ತು ಮೆಟಲ್ ಬುಟ್ಟಿಗಳು, ಹಾಗೆಯೇ ದೇವರ ವಿಗ್ರಹಗಳು ಇವೆಲ್ಲವೂ ಕೂಡ ಸಿಕ್ಕತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ರೀಸೆಲ್ಲರ್ಸ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ತುಂಬಾ ಕಡಿಮೆ ಬೆಲೆಯಲ್ಲಿ ಇವರ ಶಾಪಲ್ಲಿ ರಿಟರ್ನ್ ಗಿಫ್ಟ್ಗಳು ಸಿಕ್ಕತ್ತೆ ಫ್ರೆಂಡ್ಸ್. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಸೊ ರೀಟೇಲು ಹೋಲ್ಸೇಲು ಎರಡೂ ಇರುತ್ತೆ. ಬಟ್ ಹೋಲ್ಸೇಲ್ ತೊಗೊಂಡ್ರೆ ಮಿನಿಮಮ್ 3000 ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಮಿನಿಮಮ್ 6 ಪೀಸ್ ಪರ್ಚೇಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹೋಲ್ಸೇಲ್ ಪ್ರೈಸಲ್ಲೇ ನಿಮಗೆ ಐಟಮ್ಸ್ನ ಕೊಡ್ತಾರೆ. ನೋಡಿ, ಇದೇ ಇವರ ಶಾಪ್ ಆಗಿರುತ್ತೆ ಫ್ರೆಂಡ್ಸ್, ಮಹಾದೇವ್ ಗಿಫ್ಟ್ ಸೆಂಟರ್ ಅಂತ. CBS ಪ್ಲಾಜಾದ ಒಳಗಡೆ ಹೋದ್ರೆ ಗ್ರೌಂಡ್ ಫ್ಲೋರಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಕೂಡ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಬನ್ನಿ, ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ. ಶಾಪ್ ಡೀಟೇಲ್ಸ್ ಹೇಳಿ.
ನಮಸ್ತೆ ಮೇಡಮ್, ನಮ್ಮ ಶಾಪ್ ಹೆಸರು ಇರೋದು ಮಾದೇ ಗಿಫ್ಟ್ ಸೆಂಟರು. ನಮ್ಮ ಶಾಪ್ ಬರೋದು ಮಾಮೂಲ್ಪೇಟೆನಲ್ಲಿ, ಆಪೋಸಿಟ್ ಮಾರುತಿ ಕಾಂಪ್ಲೆಕ್ಸ್.
ಓಕೆ ಓಕೆ ಓಕೆ, ಏನು ವೆರೈಟಿ ತೋರಿಸ್ತಾ ಇದ್ದೀರಾ?
ಮೇಡಮ್ ನೋಡಿ, ನಮ್ಮ ಹತ್ರ ಗಿಫ್ಟ್ ಐಟಮ್ಸ್ ಇದಾವೆ ಈ ಥರ.
ಓಕೆ ಓಕೆ,
ನೋಡಿ, ಈ ಥರ ಕಾಪರ್ ಕೋಟಿಂಗ್ ಜಾರ್ಸ್ ಇದಾವೆ.
ಹ್ಞೂ ಹ್ಞೂ
ಅದರಲ್ಲಿ ಸೈಜಸ್ ಇದಾವೆ ನೋಡಿ, ಚಿಕ್ಕ ಸೈಜು ಅದರಲ್ಲಿ ಫೋರ್ ಸೈಜ್.
ಓಕೆ, ಇದೇ ಸ್ಮಾಲ್ ಸೈಜ್ ಸ್ಟಾರ್ಟಿಂಗ್ ಇದು.
ಎಸ್, ಸ್ಮಾಲ್ ಸೈಜ್ ಇದೆ ಮೇಡಮ್.
ಓಕೆ, step by step size wise ಸಿಗ್ತಾ ಹೋಗುತ್ತಲ್ಲ.
ನಿಮಗೆ ನೋಡಿ ಫೋರ್ sizes available ಇದೆ. ಎಸ್ ಮೇಡಮ್,
ಸ್ಟೋಗೆ ಸ್ಟಾರ್ಟಿಂಗ್ ಸ್ಮಾಲ್ ಪ್ರೈಸ್ ಅಂದರೆ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಯಾವುದು ಇದು ನಿಮಗೆ ಆಗುತ್ತೆ ನೋಡಿ 100 ರುಪೀಸ್.
ಇಲ್ಲ, ಇದು ಅಂತಲ್ಲ, ಸ್ಟಾರ್ಟಿಂಗ್ ಸ್ಮಾಲ್ ಅಮೌಂಟು ಅಂದರೆ return gift.
ಸ್ಮಾಲ್ ಅಮೌಂಟ್ ಅಂದರೆ ನೋಡಿ ನಿಮಗೆ ಈ ಥರ 15 ರುಪೀಸ್, 12 ರುಪೀಸಿಂದ ಸ್ಟಾರ್ಟ್ ಸಿಗುತ್ತೆ ಈ ಥರ ಟ್ರೇಗಳು.
ಓಕೆ, ಸ್ಟಾರ್ಟಿಂಗ್ 12 ರುಪೀಸಿಂದನೂ ಸಿಗುತ್ತೆ.
ಎಸ್ ಮೇಡಮ್, ಬರೀ ಹೋಲ್ಸೇಲ್ ಶಾಪ್ ನಮ್ದು.
ಅಂದರೆ ನಿಮ್ಮದು ಹೋಲ್ಸೇಲ್ ರಿಟೇಲ್ ಸರ್? ಬರೀ ಹೋಲ್ಸೇಲು.
ಎಸ್,
ಅಕಸ್ಮಾತ್ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೊಡ್ತೀರಾ?
ಇಲ್ಲ, ಮಿನಿಮಮ್ 6 ಪೀಸ್ ಪರ್ಚೇಸ್ ಮಾಡಬೇಕು, ಸಿಂಗಲ್ ಸಿಂಗಲ್ ಕೊಡಲ್ಲ
ಓಕೆ, ಮಿನಿಮಮ್ 6 ಪೀಸ್. ಕೊರಿಯರ್ಗಾದರೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕಾಗತ್ತೆ sir
madam. Minimum purchase 3000 rupees purchase ಮಾಡಬೇಕು.
ಕೊರಿಯರ್ಗಾದರೆ?
ಎಸ್
ಓಕೆ ಸರ್, ಇದಾದಮೇಲೆ ನೆಕ್ಸ್ಟ್ ವೆರೈಟಿ ಯಾವುದು ಸರ್?
ನೋಡಿ, ಈ ಥರ ಮೀನಾಕರಿ ಟಿಫಿನ್ ಬಾಕ್ಸಸ್ ಸಿಗುತ್ತೆ.
ಓಕೆ, 3 ಕಲರ್ಸು.
ಅದರಲ್ಲಿ 3 ಕಲರ್ಸ್ ಅವೈಲೇಬಲ್ ಇದೆ, 3 ಸೈಜಸ್ ಅವೈಲೇಬಲ್ ಸಿಗುತ್ತೆ
ಓಕೆ, ಇದರಲ್ಲೂ ನಿಮಗೆ 3 ಸೈಜಸ್ ಅವೈಲೇಬಲ್ ಇದೆ. So size wise prices depend ಆಗಿರುತ್ತೆ.
ನೋಡಿ. ಎಸ್ ನೋಡಿ, ಈ ಥರ ಮೀನಾಕಾರಿನಲ್ಲಿ 3 ಸೈಜಸ್ ಇದಾವೆ ನೋಡಿ.
ವಾವ್, ಚೆನ್ನಾಗಿದೆ.
ಈ ಥರ ನೋಡಿ, ನಿಮಗೆ ಎಲಿಫೆಂಟ್ಸ್ ಬೇಕಾ, ಎಲಿಫೆಂಟ್ಸ್ ಸಿಗುತ್ತೆ.
ಓಕೆ, ಅದೊಂದು ಏನು ವಿಗ್ರಹ ಟೈಪ್ ಇದೆಯಾ?
ಎಸ್ ಎಸ್, ವಿಗ್ರಹ ಟೈಪು ನೋಡಿ, ಓಪನ್ ಮಾಡಿ ತೋರಿಸ್ತೀನಿ.
ಓಕೆ ಓಕೆ ಓಕೆ, ನೋಡಿ ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ. ಸೊ ಕೊರಿಯರ್ಗಾದರೆ ಈ ಥರ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಬಟ್ ಶಾಪಿಗೆ ಬಂದರೆ ನೀವು ಮಿನಿಮಮ್ 6 ಪೀಸ್ ತೊಗೋಬೇಕಾಗತ್ತೆ. ವಾವ್, ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆಯಲ್ಲ ಸರ್?
ಎಸ್, ಕಲರ್ಸ್ ಅವೈಲೇಬಲ್ ಇದೆ ನೋಡಿ.
ಬ್ರಾಸ್ ಕಲರ್ ಮತ್ತು ಸಿಲ್ವರ್ ಕಲರ್.
ಎಸ್
ಓಕೆ, ನೋಡಿ ಇಲ್ಲೆಲ್ಲ ಇದೆ. ಸೊ ಇದರಲ್ಲೂ ಸೈಜಸ್ ಇದೆಯಾ ಸರ್?
ಎಸ್ ಮೇಡಮ್, ಅದರಲ್ಲಿ 3 ಸೈಜಸ್ ಅವೈಲೇಬಲ್ ಇದೆ.
3 ಸೈಜಸ್ಸಾ? ಓಕೆ, ದಿನ್ ಹಾಂ ಹಾಂ, ಓಕೆ ಓಕೆ
ಪಿಚ್ವೈ ಜಾರ್ಸ್ ಇವಾಗ ಮೇಡಮ್, ಈ ಥರ ಪಿಚ್ವೈ ಜಾರ್ಸ್ ಇದಾವೆ, ಪಿಚ್ವೈ ಜಾರ್ಸು ಸಿಗುತ್ತೆ ಅದರಲ್ಲಿ ನೋಡಿ. ಇದರಲ್ಲಿ ಗೋಲ್ಡ್ ಕೋಟಿಂಗು, ಕಾಪರ್ ಕೋಟಿಂಗು, ಆಮೇಲೆ ಎಸ್ ಸೇಮ್ ಕಾಪರ್ ಮೇಡಮ್.
ಓಕೆ, ಸೇಮಲ್ಲೇ ಕಾಪರ್ ಇದು. ಓಕೆ, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಈ ಥರ ನೋಡಿ ಇದೆ. ಈ ಮಾಡೆಲ್ನಲ್ಲಿ ಬೇಕಾ, ಇಲ್ಲ ಮ್ಯಾಟ್ ಫಿನಿಶಿಂಗ್ ಬೇಕಾ ನೋಡಿ
ಓಕೆ, ಹ್ಞೂ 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 ಸರ್, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಯಾವ ರೇಂಜಿಂದ ಶುರುವಾಗುತ್ತೆ ಸರ್?
ಮೇಡಮ್. ಇದರಲ್ಲಿ ಇರೋದು ನಿಮಗೆ 85 rupees starting price. Yes yes ನೋಡಿ, ಈ ಥರ ಇದಾವೆ.
85 ರುಪೀಸಿಂದ ಈ ಥರ ಮೆಟೀರಿಯಲ್. okay, ಹ್ಞೂ ಹ್ಞೂ ಚೆನ್ನಾಗಿದೆ ನೋಡಿ.
ಈ ಥರ ನೋಡಿ, ಆನೆ ಇರೋದು ಬೇಕು, ಆನೆ ಇರೋದು, ಅದರಲ್ಲಿ ಡಿಫ್ರೆಂಟ್ ಕಲರ್ಸ್ ಸಿಗುತ್ತೆ.
ಕಲರ್ಸ್ ಬೇಕಾ ಅಥವಾ?
ಎಲ್ಲನಲ್ಲಿ different colours, different ವೆರೈಟೀಸು.
Okay, ಹ್ಞೂ plain with design and plastic box.
ಇಲ್ಲ ಈ ಥರ plastic boxes ಬೇಕಾ ಅನ್ಬೇಕಂದ್ರೆ ಈ ಥರ Printed ಈ ಥರನೂ ಸಿಗುತ್ತೆ.
Okay, ಸೊ ಪ್ಲಾಸ್ಟಿಕ್ ಬಾಕ್ಸಲ್ಲಿ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ ನೋಡಿ.
ಇಲ್ಲ ನೋಡಿ,
ಸೈಜ್ ವೈಸ್ ಇದು ಕೂಡ ಸಿಗ್ತಾ ಹೋಗುತ್ತೆ.
ಈ ಥರ ಗ್ಲಾಸ್ ಜಾರ್ಸ್ ಇದಾವೆ.
Glass jar. Okay,
ನೋಡಿ, ಗ್ಲಾಸ್ನಲ್ಲಿ ಭಾಳ ವೆರೈಟೀಸ್ ಇದೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ, hamper box.
Hamper box packing. Okay, ತುಂಬ ಡಿಸೈನ್ಸ್ ಇದೆ.
ಈ ಡಿಸೈನ್ ಇದೆ ಡಿಸೈನ್ಸ್ ಎಲ್ಲ ಭಾಳ ಡಿಸೈನ್ ಸಿಗುತ್ತೆ ನೋಡಿ ಇಲ್ಲಿ.
ಸೊ ಸ್ಯಾಂಪಲ್ಗೆ ನಾವು ಜಸ್ಟ್ ಒಂದೆರಡು ತೋರಿಸ್ತಾ ಇದೆ ಅಷ್ಟೇ. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಮೋರ್ ವೆರೈಟೀಸ್ನ ನೋಡ್ಬೋದು ಫ್ರೆಂಡ್ಸ್.
ನೋಡಿ, ಗ್ಲಾಸ್ ಜಾರ್ ಈ ಥರ ನಿಮಗೆ ಹ್ಯಾಂಪರ್ ಪ್ಯಾಕಿಂಗ್ ಸಿಗುತ್ತೆ ನಿಮಗೆ, ಡಿಫ್ರೆಂಟ್ ಪ್ಯಾಕಿಂಗ್ಸ್.
ಓ ಸೂಪರ್. ಸೊ ರಿಟರ್ನ್ ಗಿಫ್ಟ್ಗೆ ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ಇದು ದೊಡ್ಡ ಸೈಜ್ ಇದಾವೆ.
ದೊಡ್ಡ ಸೈಜು.
ಈ ಥರ ನೋಡಿ.
ಓಕೆ, ಸೈಜ್ ವೈಸ್ ಈ ಥರ ಪ್ಯಾಕ್ ಮಾಡಿ ಕಳಿಸ್ತಾರೆ, ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ಎಸ್,
ಈ ಥರ ಬರುತ್ತೆ.
ನೋಡಿ, diamond design.
Okay, super. Diamond design ಇರುವಂಥದ್ದು.
ಈ ಥರ ನೋಡಿ, ಇದು ಚಿಕ್ಕ ಸೈಜ್ ಬೇಕಾ? ಚಿಕ್ಕ ಸೈಜ್ ಇದಾವೆ.
ಚಿಕ್ಕ ಸೈಜ್ ಕೂಡ ಸಿಕ್ಕತ್ತೆ.
ಎಸ್, ಎಲ್ಲ ಅವೈಲೇಬಲ್, ಎಲ್ಲ ಬೇರೆ ಡಿಸೈನ್ಸ್ ಭಾಳ ಸಿಗುತ್ತೆ ನಿಮಗೆ.
ಡಿಸೈನ್ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ ನಿಮಗೆ.
ನೋಡಿ, ಈ ಥರ ಈ ಡಿಸೈನ್ಸ್ ಬೇಕಾ?
ಓಕೆ. ಹ್ಞೂ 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 ಹ್ಞೂ
ಈ ಥರ ಬೇಕಾ? ಈ ಥರ ನೋಡಿ, ವುಡನ್ ಲಿಡ್ ಬೇಕಾ? ವುಡನ್ ಲಿಡ್ ಇದಾವೆ.
ವುಡನ್ ಲಿಡ್ಡಲ್ಲಿ.
S,
okay, so wooden lid ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ. ಸೊ ತುಂಬಾ ವೆರೈಟೀಸ್ ಇದೆ ರಿಟರ್ನ್ ಗಿಫ್ಟಲ್ಲಿ. ನಿಮಗೆ ಸ್ಟಾರ್ಟಿಂಗ್ 12 ರುಪೀಸಿಂದನೂ ಸಿಗ್ತಾ ಹೋಗುತ್ತೆ. ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಇದು ನೋಡಿ, ಸ್ಟೀಲ್ ಲೇಯರ್ ಬರುತ್ತೆ, ಒಳಗಡೆ ಗ್ಲಾಸ್ ಇರೋದು.
ಓಕೆ, ಕಾಫಿ ಜಾರ್ ಅಂತಲೇ ಹೇಳ್ಬೋದು, ಇದೊಂಥರ ಚೆನ್ನಾಗಿದೆ.
ಎಸ್, ಕಾಫಿ, ಶುಗರ್ ಏನಾದರೂ ಮಲ್ಟಿಪರ್ಪಸ್.
ಓಕೆ,
ಐಡಲ್ಸ್ ಬೇಕಾ?
ದೀಪಗಳು, ವಾವ್ ಚೆನ್ನಾಗಿದೆ ನೋಡಿ.
ಎಸ್, ಗಣೇಶ.
ಬ್ಯಾಕ್ ಸೈಡ್ ನಿಮಗೆ ಪಿಕಾಕ್ ಡಿಸೈನ್ ಟೈಪ್ ಇದೆ ಇದು ದೀಪ. ಸೊ ಚೆನ್ನಾಗಿದೆ ಸರ್. ಈ ಥರ ಮೆಟೀರಿಯಲ್ ಸ್ಟಾರ್ಟಿಂಗ್ ಪ್ರೈಸು?
ಈ ಥರ ಸ್ಟಾರ್ಟಿಂಗ್ ಮೇಡಮ್ ಇರೋದು ನೋಡಿ ನಮಗೆ 85 ರುಪೀಸ್.
ಓ ಓಕೆ, ಸೊ 85 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಇದು ಕೂಡ ಚೆನ್ನಾಗಿದೆ. ಸೊ ಅದರಲ್ಲೇ ಡಿಫ್ರೆಂಟ್ ಇದೆ ನೋಡಿ.
ನೋಡಿ, ಈ ಥರ ಇದಾವೆ ದೀಪ, ಶಂಕು ದೀಪ
ಶಂಕು ದೀಪ, ಇದೆಲ್ಲ ಕಾಪರ್ ಕಲರ್ ಇದೆ, ಚೆನ್ನಾಗಿದೆ.
ಇಲ್ಲ. ಆಮೇಲೆ ಈ ಥರ 999 ಫ್ರೇಮ್ಸ್ ಅಂತ ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ ನಿಮಗೆ.
ಚಿಕ್ಕ ಚಿಕ್ಕ ಫೋಟೋ ಫ್ರೇಮ್ಸ್ಗಳು ಕೂಡ ಸಿಕ್ಕತ್ತೆ ಬೇರೆ ಬೇರೆ ದೇವ್ರುಗಳದ್ದು. ಇದು ಗಣೇಶ ಒಂದು ತೋರಿಸ್ತಾ ಇರೋದು.
ಎಸ್, ಇದ್ರಲ್ಲಿ ನೋಡಿ ಲಕ್ಷ್ಮಿ, ಈ ಥರ ಎಲ್ಲ ಬಾಕ್ಸ್ Packing ಸಿಗುತ್ತೆ ನಿಮಗೆ, ಡಿಫ್ರೆಂಟ್ ಸೈಜಸ್ ಸಿಗುತ್ತೆ.
So starting small size. ಓಕೆ, ಸೊ ನೋಡಿ ಸೈಜ್ ವೈಸು ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ, ಸೂಪರ್ ಆಗಿದೆ. ಸೊ ಇದ್ರಲ್ಲಿ ನಿಮ್ಗೆ ಏನೋ ಸ್ವಲ್ಪ ದೊಡ್ಡದು ಬೇಕು ಅಂದ್ರೂ ಸಿಗುತ್ತೆ.
ಇದ್ರಲ್ಲಿ ಕಲರ್ಸ್ ಬೇಕಾ? ಕಲರ್ಸು ಸಿಗುತ್ತೆ
ಸೊ ಕಲರ್ ಬೇಕು ಅಂದ್ರೂ ಸಿಗುತ್ತೆ. ಬರೀ ಪ್ಲೈನ್ ನಿಮಗೆ ಸಿಲ್ವರ್ ಕಲರ್ ಬೇಕು ಅಂದ್ರೂ ಸಿಗುತ್ತೆ. ಇದರಲ್ಲಿ ಇನ್ನೂ ದೊಡ್ಡದು ಸಿಗುತ್ತೆ. ಸೊ ಯಾರಿಗಾದ್ರೂ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಈಗ ಹಬ್ಬ ಹತ್ರ ಬರ್ತಿರೋದ್ರಿಂದ ರಿಟರ್ನ್ ಗಿಫ್ಟ್ ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ. ಚೆನ್ನಾಗಿದೆ ಸರ್. ಓಕೆ, ಅದರಲ್ಲಿ ಇನ್ನೂ ಸ್ವಲ್ಪ ದೊಡ್ಡದು. Okay,
ನೋಡಿ.
ceramic sets.
Yes, 2 cups 1 plate with ಈ ಥರ plate Hamper ಬರುತ್ತೆ.
Wow, 2 cups 1 plate. Okay, gift hamper bag type ಬರುತ್ತೆ ಇದು, ಚೆನ್ನಾಗಿದೆ.
ಎಸ್, ಇದರಲ್ಲಿ ಡಿಸೈನ್ ಪ್ಯಾಟರ್ನ್ ಸಿಗುತ್ತೆ, 3 to 4 designs ಇದಾವೆ ಇದರಲ್ಲಿ.
3 to 4 designs available ಇದೆ ಅಂತೆ. ಸೊ ನೋಡ್ತಾ ಇರ್ಬೋದು ನೀವು ಅವ್ರು ಯಾವ ಥರ ಬ್ಯಾಗ್ ಪ್ಯಾಕಿಂಗ್ ಮಾಡಿದ್ದಾರೆ ಅಂತ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್? ಚೆನ್ನಾಗಿದೆ ನೋಡಿ.
ಇದರಲ್ಲಿ ಮೇಡಮ್ ನಿಮಗೆ 55 ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಇರೋದು.
ಓ, 55 ರೂಪಾಯಿಂದನೂ ಸಿಕ್ಕತ್ತಾ? ಸೂಪರ್. ಸೊ ಇದು ನೋಡಿ, 2 ಗ್ಲಾಸು ಆ್ಯಂಡ್ 2 ಬೌಲ್ಸ್ ಬರುತ್ತೆ, ಚೆನ್ನಾಗಿದೆ.
ಬರುತ್ತೆ.
ಜಾರ್ಸ್.
ಎಸ್ yes, 2 pieces 110 rupees.
ಸೊ ಇದೆಲ್ಲ ಸೆಟ್ಸ್ ಸರ್, 2 jars ಬರುತ್ತಾ? Okay, 2 ಪೀಸ್ಗೆ 110 rupees ಆಗುತ್ತೆ. ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ.
Locking containers.
Okay, locking ಕಂಟೈನರ್ಗಳಿವು. ಇದು ಕೂಡ 2 ಬಾಕ್ಸಸ್ ಸರ್, ಸೆಟ್ ಬರುತ್ತಾ?
ಎಷ್ಟು 2 ಪೀಸು ಬರುತ್ತೆ, ಸಿಂಗಲ್ ಪೀಸು ಸಿಗುತ್ತೆ.
ಸಿಂಗಲ್ ಪೀಸು ಸಿಕ್ಕತ್ತೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ಎಸ್, ನಿಮ್ಗೆ ಯಾವ ಥರ ಬೇಕು? ಇದು ಮೇಡಮ್ ಇರೋದು ನಿಮಗೆ 110, ನಿಮಗೆ 95 ರುಪೀಸ್.
110 rupees. Okay, ಇದು ನೆಕ್ಸ್ಟ್ ವೆರೈಟಿ 95 ರುಪೀಸ್.
ಎಸ್, 2 pieces ಇರೋದು.
ಓಕೆ, ಚೆನ್ನಾಗಿದೆ. 2 ಪೀಸ್ಗೆ ಅಷ್ಟಾಗುತ್ತೆ. ಓಕೆ, ಬರೀ 90 ರೂಪಾಯಿಗೆ 2 ಪೀಸ್ ಬರುತ್ತೆ.
ಇದು ಬರೀ 90 ರುಪೀಸ್ 2 ಪೀಸಸ್.
ವಾವ್, ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ.
Yes madam.
ಸೊ ಹಾಫ್ ಕೆಜಿ ಇಡಿಸುವಂತಹ ಜಾರ್ ಫ್ರೆಂಡ್ಸ್ ಇದು, ತುಂಬಾ ಚೆನ್ನಾಗಿದೆ.
ಈಗಲೂ ಇದು ಲಾಕಿಂಗ್ ಕಂಟೈನರ್ಸ್ ಇದೆ.
ಸ್ಕ್ವೇರ್ ಟೈಪಲ್ಲಿದೆ, ಲಾಕಿಂಗ್ ಸಿಸ್ಟಮ್ ಇದು.
ಎಸ್, ಇದು 95 rupees with hamper packing box, 95 rupees.
Okay, 95 rupees, ಚೆನ್ನಾಗಿದೆ ಸರ್.
Yes,
ಓಕೆ, 2 ಪೀಸ್ಗೆ 95.
95 rupees. Yes, ಇದು ಇರೋದು 2 ಪೀಸು 65 ರುಪೀಸ್ ಬರುತ್ತೆ.
super. 2 ಪೀಸ್ಗೆ 65 only.
Yes madam, ಹೋಲ್ಸೇಲ್ ಮಾತ್ರ.
Super. But wholesale ತೊಗೊಂಡ್ರೆ ಮಾತ್ರ 65. Okay,
latest trend ಇರೋದು ಜಲ್ಲಿ ಬೌಲ್ ಅಂತ.
jelly bowl.
S, ಇದು ನಿಮಗೆ ಆಗುತ್ತೆ 100 ರುಪೀಸ್.
Okay, 100 rupees only. ಓ, ಚೆನ್ನಾಗಿದೆ ಫ್ರೆಂಡ್ಸ್, ಇದು ವೆಯ್ಟ್ ಇದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಎಷ್ಟು ಸರ್ ಇದು?
ಯಾವುದು? 95 rupees.
95 rupees only. Okay, ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸ್ ಫ್ರೆಂಡ್ಸ್. ರೀಟೇಲ್ಗೆ ನಿಮಗೆ ಒಂದು 10 ರೂಪಾಯಿ 20 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಮಿನಿಮಮ್ 6 ಪೀಸ್ ತೊಗೋಬೇಕು.
ಎಸ್ ನೋಡಿ, ಈ ಥರ ಇದು jewellery boxes.
Jewellery box super ಆಗಿದೆ. ಇದರಲ್ಲೂ ಸೈಜ್ ಸಿಗುತ್ತಲ್ಲ ಸರ್?
Yes madam, size ಸಿಗುತ್ತೆ ನೋಡಿ. ಇದರಲ್ಲಿ ರಾಧಾಕೃಷ್ಣ ಸಿಗುತ್ತೆ.
ಓಕೆ, ನೋಡ್ತಾ ಇರ್ಬೋದು ನಾವು ಇಲ್ಲೆಲ್ಲ.
ಇದು ರಾಧಾ.
ಓಕೆ, ಡಿಸೈನ್ ಕೂಡ ಚೇಂಜ್ ಆಗುತ್ತಲ್ಲ, ಸೂಪರ್ ಆಗಿದೆ.
ಎಸ್, ಎಲಿಫೆಂಟ್ಸ್ ಇದೆ.
ಹಾಂ ಹಾಂ ಹಾಂ, ವಾವ್.
ಅದರಲ್ಲಿ ಈ ಥರ ಸೈಜ್ ಇದಾವೆ. ಈ ಥರ ರೆಗ್ಸಿನ್ ಮಾಡಲ್ ಬೇಕಾ? ರೆಗ್ಸಿನ್ ಮಾಡಲ್ ಇದಾವೆ.
ಹ್ಞೂ ಹ್ಞೂ ಚೆನ್ನಾಗಿದೆ ನೋಡಿ. ಸೊ ಎಷ್ಟು ಪ್ಯಾಟರ್ನ್ಸ್ ಇದೆ ಅಂತ.
ನೋಡಿ, ಇದು ಮೀನಾಕಾರಿ ವರ್ಕು, ಪಿಕಾಕ್ ಮೀನಾಕಾರಿ ವರ್ಕ್.
ವಾವ್, ಸೂಪರ್ ಆಗಿದೆ. ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಜ್ಯುವೆಲ್ರಿ ಬಾಕ್ಸು ತುಂಬಾ ಚೆನ್ನಾಗಿದೆ.
Yes, jewellery box.
ನಿಮಗೆ ಸೈಜ್ ವೈಸು ಅಂದರೆ ಬೇರೆ ಬೇರೆ ಡಿಸೈನ್ಸ್ ಕೂಡ ಸಿಗ್ತಾ ಹೋಗುತ್ತೆ.
ನೋಡಿ, ಈ ಥರ ಇದು ಎಲ್ಲ ಜ್ಯುವೆಲರಿ. ಇದು ಡ್ರೈ ಫ್ರೂಟ್ ಬಾಕ್ಸ್ ಇರೋದು.
Dry fruit box. Okay, separate compartment ಬರುತ್ತೆ.
ಇದರಲ್ಲಿ ಈ ಮಾಡಲ್ ಇದೆ, ಈ ಮಾಡಲ್ ಇದೆ, ಈ ಮಾಡಲ್ ಇದೆ.
ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ನಾಲ್ಕೈದು ಕಂಪಾರ್ಟ್ಮೆಂಟ್ ಬರುತ್ತೆ sir. Okay, jewellery box.
S,
Okay, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಅರ್ಶಿನ ಕುಂಕುಮ ಬಟ್ಲು ಸಿಗುತ್ತೆ ಡಿಸೈನ್ಸು.
ಓಕೆ, ಓ ವಿತ್ ಟ್ರೇನಲ್ಲಿ ನಿಮಗೆ ಅರ್ಶಿನ ಕುಂಕುಮ ಬೌಲ್ ಇರುವಂಥದ್ದು ಬಂದ್ಬಿಡುತ್ತೆ. ಸೊ ಇದರಲ್ಲಿ ನಿಮಗೆ ಸೈಜಸ್ ಅವೈಲಬಲ್ ಇದೆ, ಸ್ಮಾಲ್ ಟು ಬಿಗ್ ಸಿಗ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಈ ಥರ? ಇದು 25 ರೂಪಾಯಿ.
ಮೇಡಮ್, ಇದು 25 ರೂಪಾಯಿ. Yes
okay, ಓ ಇದು ಜರ್ಮನ್ ಸಿಲ್ವರಾ ಏನು sir?
yes madam, German silver.
ಓ ಚೆನ್ನಾಗಿದೆ ನೋಡಿ. ಸೈಜ್ ವೈಸು ಸಿಗ್ತಾ ಹೋಗುತ್ತೆ. ಇದು ಕೂಡ ನಿಮಗೆ ಸ್ಮಾಲು ಬಿಗ್ಗು ವಿತ್ ಹ್ಯಾಂಡಲ್ಲು ವಿತೌಟ್ ಹ್ಯಾಂಡಲ್ಲು ಸಿಗುತ್ತಂತೆ.
ಇದು ವಿತ್ ಹ್ಯಾಂಡಲ್ ಇರುತ್ತೆ. ಇದರಲ್ಲಿ ವಿತೌಟ್ ಹ್ಯಾಂಡಲ್ ಸಿಗುತ್ತೆ ನಿಮಗೆ.
ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಸೊ ಇದು ವಿತೌಟ್ ಹ್ಯಾಂಡಲ್ಲು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಒನ್ ಪೀಸ್ಗೆ?
ಮೇಡಮ್, 120 ಸ್ಟಾರ್ಟಿಂಗ್ ಇರೋದು, starting ಸೈಜ್ಗೆ.
120 rupees. Okay, starting size ಇನ್ನು ಸ್ಮಾಲ್ ಬರುತ್ತಾ?
ಎಸ್ ಮೇಡಮ್, ಈ ಥರ.
ಓಕೆ, ಪಿಕಾಕ್ ಡಿಸೈನ್ ಇದೆ ನೋಡಿ. ಇದು ಪ್ರಿಂಟ್ ಮಾಡಿದ್ದಾರೆ ಇದ್ರ ಮೇಲೆ, ಚೆನ್ನಾಗಿದೆ. ಇದು ಕೌ ಡಿಸೈನ್ ಇರುವಂಥದ್ದು. ಸೊ ಸ್ವಲ್ಪ ದೊಡ್ಡದು ಇದು. ಇದು ಅದಕ್ಕೆ ನಾ ದೊಡ್ಡದು. ಇದು ಕೂಡ ಕೌ ಡಿಸೈನ್ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಇದು ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ. ಸೊ ಸ್ಟಾರ್ಟಿಂಗ್ 120 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತಂತೆ ಸ್ಮಾಲ್ ಸೈಜು. ಓಕೆ, ಇದು ಮೆಟಲ್ಲು ಚೆನ್ನಾಗಿದೆ ನೋಡಿ. ಕಾಪರ್ ಕಲರ್ ಇದೆ ಒಂಥರ, ಚೆನ್ನಾಗಿದೆ ವಿತ್ ಹ್ಯಾಂಡಲ್ಲು. ಇದು ಸ್ಕ್ವೇರ್ ಶೇಪ್ ಇದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು ಈ ಥರ ಐಟಮ್ ಬರೀ 55.
ಮೇಡಮ್, ಇಲ್ಲಿ ಇರೋದು 55 rupees.
ಅಂದರೆ ಇದು ಇವಾಗ ಏನು ತೋರಿಸಿದ್ರೆ ಇದು 55?
Yes madam,
ಓ ಸೂಪರ್, ಚೆನ್ನಾಗಿದೆ ನೋಡಿ. ಸೊ ಇದರಲ್ಲಿ ನಿಮಗೆ ಶೇಪ್ಸ್ ಕೂಡ ಅವೈಲಬಲ್ ಇದೆ. ಆ್ಯಂಡ್ ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. ಸೈಡಲ್ಲಿ ನಿಮ್ಗೆ ಇಟ್ಕೊಳ್ಳೋಕೆ ಈ ಥರ ಇದು ಮಾಡಿದ್ದಾರೆ, ಚೆನ್ನಾಗಿದೆ.
different prints ಬರುತ್ತೆ ಅದರಲ್ಲಿ.
ಇದು ಮೆಟಲ್ ಅಲ್ಲ?
Yes madam, metal.
Okay, beautiful ಆಗಿದೆ ನೋಡಿ.
ನೋಡಿ ಈ ಥರ. ಆಮೇಲೆ ಈ ಥರ ಗ್ಲಾಸ್ ವಾಟರ್ ಬಾಟಲ್ಸ್ ಇದಾವೆ.
ಓಕೆ, ಚೆನ್ನಾಗಿದೆ.
ಇದು ಬರೀ 40 rupees.
40 rupees ಇದು.
Yes, just 40 bottle.
okay, super. So ಇಲ್ಲೆಲ್ಲ ಇನ್ನೂ ತುಂಬ Varieties ಇದೆ ನೋಡಿ ವಾಟರ್ ಬಾಟಲ್ಸಲ್ಲೇ.
ಈ ಥರ ಇಲ್ಲಿ ವಾಟರ್ ಬಾಟಲ್ಸ್ ಇದೆ. ಇದೆಲ್ಲ ಗ್ಲಾಸ್ ವಾಟರ್ ಬಾಟಲ್ಸ್, ಇವಾಗ ಹೊಸ ಟ್ರೆಂಡ್.
ಗ್ಲಾಸ್ದೇನಾ?
ಎಸ್ ನೋಡಿ, ಈ ಥರ ಇದಾವೆ, ಈ ಥರ ಇದಾವೆ.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇದೆ.
ಎಸ್,
ಸ್ಟಾರ್ಟಿಂಗ್ ಪ್ರೈಸ್ ಏನಾಗುತ್ತೆ ಅಷ್ಟು ಮಾತ್ರ ಹೇಳ್ತಾ ಇದ್ದೀವಿ. ನಿಮಗೆ ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರದ್ದು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ, ಇದೆಲ್ಲ ಸೂಪರ್ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸರ್, ಇದು ಏನು ಅರ್ಶಿನ ಕುಂಕುಮದ ಇದು?
ಅರ್ಶಿನ ಕುಂಕುಮ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು madam.
Multipurpose. Okay, return gift ಕೂಡ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ.
ಎಸ್, ರಿಟರ್ನ್ ಗಿಫ್ಟ್ಗೆ ಇದೆಲ್ಲ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು 150 ರುಪೀಸ್ ಬರೀ.
150 ರುಪೀಸ್. ಇದ್ರಲ್ಲಿ ಚಿಕ್ಕದು ಸಿಗುತ್ತಾ?
ಎಸ್, ಸಿಂಗಲ್ಲು ಸಿಗುತ್ತೆ 60 rupees. Single piece, same single piece ಈ ಥರ ಬಾಕ್ಸ್ ಪ್ಯಾಕಿಂಗ್ ಸಿಗುತ್ತೆ.
okay, single ಇರೋದು, ಸಿಂಗಲ್ ಬೌಲ್ ಬರುತ್ತೆ ಅಷ್ಟೇ.
ಎಸ್, 60 ರುಪೀಸ್.
ಓಕೆ ಓಕೆ, 60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ.
ಹಾಂ, ಇದು ಒಂದು ದೀಪ ಇದೆ ನೋಡಿ, ಸ್ವಸ್ತಿಕ್ ದೀಪ.
ಸ್ವಸ್ತಿಕ್ ದೀಪನ 120 ರುಪೀಸು.
ಎಸ್, 120 ರುಪೀಸ್ ಬರೀ.
ವಾವ್, ಚೆನ್ನಾಗಿದೆ.
ಈ ಥರ ಅರ್ಶಿನ ಕುಂಕುಮ ಬಟ್ಲು ಇದು.
ಓಕೆ, ಸೊ ಇದೆಲ್ಲ ನಿಮಗೆ ರಿಟರ್ನ್ ಗಿಫ್ಟಿಗೆ ಯೂಸ್ ಆಗುತ್ತೆ ನೋಡಿ. ಚಿಕ್ಕ ಚಿಕ್ಕದು ಇದೆಲ್ಲ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಮೇಡಮ್, ಇದು 20 rupees.
20 rupees. Different ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ ನಿಮಗೆ. ಸೊ ಒಂದಕ್ಕಿಂತ ಒಂದು ನೋಡಿ. ಇದೆಲ್ಲ ಕಳ್ಸು ಡಿಸೈನ್ ಇದೆ. ಸೊ ಇದು ನೋಡಿ, ಒಂಥರ ಲೀಫ್ ಡಿಸೈನ್ ಇದೆ. ವಾವ್, ಇದಂತೂ ಸೂಪರ್ ಆಗಿದೆ ನೋಡಿ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಸ್ಕ್ರೀನ್ ನಾನು ವೀಡಿಯೋದಲ್ಲಿ ಯಾವ್ದಾದ್ರು ತೋರಿಸ್ತಾ ಇದ್ದೀನಲ್ಲ, ಅದರಲ್ಲಿ ಯಾವುದಾದ್ರೂ ಇಷ್ಟ ಆದರೂ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು. ಬಟ್ ಕೊರಿಯರ್ಗೆ 3000 ಬಿಲ್ ಮಾಡಬೇಕಾಗುತ್ತೆ ಸರ್. ಇದು ಅರ್ಶಿನ ಕುಂಕುಮದ ಕೀ ಚೈನ್ ಟೈಪ್ ಇದೆಯಲ್ಲ, starting price ಏನಿದೆ sir?
Yes madam, MDF hanging ಇದು ಮೇಡಮ್ 15 ರುಪೀಸ್ ಬರೀ.
15 ರೂಪಾಯಿ ಬರೀ.
ಎಸ್
ಓಕೆ, ಅದರಲ್ಲೇ ಬೇರೆ ಬೇರೆ ಸಿಗ್ತಾ ಹೋಗುತ್ತಲ್ಲ ಡಿಸೈನ್, ಕೃಷ್ಣಂದಾಗಿರ್ಬೋದು, ಗಣೇಶಂದು.
ಎಸ್ ಡಿಸೈನ್ ಸಿಗುತ್ತೆ ನೋಡಿ. ಇದರಲ್ಲಿ
ಸೊ ಇದು ನೋಡಿ, ರಾಧಾಕೃಷ್ಣ ಇರುವಂಥದ್ದು, ಡಿಫ್ರೆಂಟ್ ಟೈಪ್ಸ್ ಇದೆ.
ಲೋಟಸ್ ಡಿಸೈನ್ ಇರೋದು, ಶಿವ ಇರೋದು.
ಓಕೆ, ಲೋಟಸ್ ಡಿಸೈನ್ ಕೂಡ ಇದೆ ನೋಡಿ. ಇದೆಲ್ಲ ಅರ್ಶಿನ ಕುಂಕುಮದ್ದು ಚೆನ್ನಾಗಿದೆ. ಶಿವನ್ ಡಿಸೈನ್ ಕೂಡ ಇದೆ ನೋಡಿ. ವಾವ್, ಇದೆಲ್ಲ 15 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಎಸ್ ಮೇಡಮ್, 15.
ಓ, ಇದು ಅರ್ಶಿನ ಕುಂಕುಮದ್ದಲ್ಲ ಸರ್? ಇದು ಕುಂಕುಮದ ಭರಣಿಗಳು ಈ ಥರ ಸ್ಮಾಲ್ ಸೈಜಿಂದನೂ ಸಿಗ್ತಾ ಹೋಗುತ್ತೆ.
ಎಸ್ ಮೇಡಮ್,
ಏನು ಪ್ರೈಸ್ ಇದೆ ಸರ್ ಸ್ಟಾರ್ಟಿಂಗ್?
15 ರೂಪಾಯಿ ಮೇಡಮ್.
ಬರೀ 15 ರೂಪಾಯಿ. ವಾವ್, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಎಸ್ ನೋಡಿ, ಈ ಥರ ಡಬ್ಬಿಗಳು ಬರುತ್ತೆ, ಇದು ಬರುತ್ತೆ ನೋಡಿ, ಈ ಥರ ಓಪನ್
ಹ್ಞೂ ಹ್ಞೂ ಹ್ಞೂ.
ಓಕೆ.
ಎಲ್ಲ ಪ್ರಿಂಟ್ಸ್ ಬೇಕಾ, ಪಿಚೋಯ್ ಪ್ರಿಂಟ್ಸ್ ಬೇಕಾ, ಪಿಚೋಯ್ ಪ್ರಿಂಟ್ ಸಿಗುತ್ತೆ. Two colours.
Two colours. Okay, so ಈ ಥರ ನೋಡಿ, ಇದ್ರ ಮೇಲೆ ಕೌ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗ್ತಾ ಹೋಗುತ್ತೆ. ಅದರಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅಂದ್ರೂ ನೋಡಿ, ಇದೆಲ್ಲ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಕೂಡ ಸಿಗ್ತಾ ಹೋಗುತ್ತೆ. ಸ್ಟೋನ್ ವರ್ಕಲ್ಲಿ ಮಾಡಿರುವಂಥ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ಸ್ಟಾರ್ಟಿಂಗು 15 ರೂಪಾಯಿಂದ ಪ್ರೈಸಸ್ ಇದೆ.
ಈ ಥರ ಪೀಠಗಳು ಮೇಡಮ್.
ಪೀಠಗಳು. ಓಕೆ, ಇದು ಚೆನ್ನಾಗಿದೆ. ಕಳ್ಸೋ ಡಿಸೈನ್ ಇರುವಂಥದ್ದು ಪೀಠಗಳು. ವಾವ್, ವೆಯ್ಟ್ ಇದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ.
ಅದರಲ್ಲಿ ಸೈಜಸ್ ಸಿಗುತ್ತೆ ನಿಮಗೆ.
ಸೈಜಸ್ ಕೂಡ ಇದೆಯಾ?
ಎಸ್, ಸೈಜಸ್ ಅವೈಲೇಬಲ್ ಇದೆ.
ಓಕೆ, ಇದು ಸ್ವಲ್ಪ ದೊಡ್ಡ ಸೈಜು ಸರ್. ಇದಕ್ಕಿಂತ ಸ್ಮಾಲ್ ಸಿಗುತ್ತಾ?
ಅದಕ್ಕಿಂತ ಸ್ಮಾಲ್ ಸದ್ಯಕ್ಕೆ ಸ್ಟಾಕ್ ಇಲ್ಲ, ಬರುತ್ತೆ ನಿಮಗೆ.
ಓಕೆ, ಬರುತ್ತೆ. ಓಕೆ, Table top.
ಈ ಥರ ನೋಡಿ, 4 piece table top.
Okay, ಬರೀ 80 ರೂಪಾಯಿ.
Yes, ಬರೀ 80 rupees. Yes ma'am.
Super, ಚೆನ್ನಾಗಿದೆ ನೋಡಿ. ಇದರಲ್ಲೂ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ.
Yes madam, different colour ಸಿಗುತ್ತೆ.
ಓಕೆ.
ಅರ್ಶಿನ ಕುಂಕುಮ ವಿತ್ ಬ್ಯಾಂಗಲು ಅದಕ್ಕೆ.
ಓಕೆ, ಬ್ಯಾಂಗಲ್ಸ್ ಕುಂಕುಮ ಕೊಡೋಕ್ಕೆ. ಸೊ ವಿತ್ ಅರ್ಶಿನ ಕುಂಕುಮ ಆ್ಯಂಡ್ ಬ್ಯಾಂಗಲ್ಸ್ ಬಂದ್ಬಿಡುತ್ತೆ.
ಎಸ್
ಸೆಟ್ ವೈಸ್ ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಇದೆಲ್ಲ ಏನು ಸರ್ ಟೋಟಲ್ ಪ್ಯಾಕಿಗೆ?
ಮೇಡಮ್, ಇದು ಇರೋದು 400 rupees.
400.
Yes,
okay, ಎಷ್ಟು ಪೀಸಸ್ ಇದೆ ಸರ್ ಅದರೊಳಗಡೆ?
25 pieces.
25 piece ಇದೆಯಾ? ಓಕೆ, ನೋಡಿ ಈ ಥರ ಪ್ಯಾಕ್ ಮಾಡಿರ್ತಾರೆ. ಚೆನ್ನಾಗಿದೆ ನೋಡಿ.
ನೋಡಿ ಮೇಡಮ್, ಇದರಲ್ಲಿ ದೀಪಗಳು ಸಿಗುತ್ತೆ.
ಓಕೆ, ಸೊ 5 ದೀಪ, 6 ದೀಪ, ಈ ಥರ ಬೇರೆ ಬೇರೆ ಲೋಟಸ್ ಡಿಸೈನ್ ಎಲ್ಲ ಪ್ಲೈನಲ್ಲೆಲ್ಲ ಸಿಗುತ್ತೆ.
ಎಸ್, ಈ ಥರ ಲೋಟಸ್ ದೀಪ, ದೊಡ್ಡ ಸೈಜು, ಚಿಕ್ಕ ಸೈಜು, ಎಲ್ಲ ಸೈಜ್ ಸಿಗುತ್ತೆ ನಿಮಗೆ.
ಓಕೆ, ಸ್ಮಾಲ್ ಟು ಬಿಗ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಫುಲ್ ದೊಡ್ಡದು ಕೂಡ ಸಿಕ್ಕತ್ತೆ. ಎಷ್ಟೊಂದು ದೀಪಗಳು ಹಚ್ಬೋದು ಇದರಲ್ಲಿ. ಚೆನ್ನಾಗಿದೆ.
ಎಸ್, ವಿತ್ ಫ್ಲವರ್ ಡೆಕೋರೇಷನ್ ಎಲ್ಲ ವಿತ್ ಬೌಲ್ ಬರುತ್ತೆ.
With okay, bowl with bowl ಬರುತ್ತೆ. ಇವೆಲ್ಲ ನಿಮಗೆ ಫ್ಲವರ್ ಡೆಕೋರೇಷನ್ ಕೂಡ ಮಾಡ್ಕೋಬಹುದು. ಸುತ್ತ ದೀಪ ಹಚ್ಚಿ ಫ್ರಂಟ್ ಏನಾದರೂ ಫಂಕ್ಷನ್ಗೆ ಫ್ರಂಟಲ್ಲಿ ಇಟ್ಟು ಈ ಥರ ದೀಪ ಆದ್ರೆ ಚೆನ್ನಾಗಿರುತ್ತೆ. ಏನು ಇದು ಸ್ಟಾರ್ಟಿಂಗ್ ಪ್ರೈಸ್?
ಮೇಡಮ್, ಸ್ಟಾರ್ಟಿಂಗ್ ಇರೋದು ಇದಕ್ಕಿಂತ ಚಿಕ್ಕದು 60 ರುಪೀಸು.
ಇದಕ್ಕಿಂತ ಚಿಕ್ಕದು ಬರುತ್ತಾ?
ಎಸ್, 6 ದೀಪದ 60 ರೂಪಾಯಿ.
ಬರೀ 60 ರೂಪಾಯಿ.
ಇದು ಇರೋದು 90 ರುಪೀಸು.
ಓಕೆ ಓಕೆ, 90 ರುಪೀಸ್ ಇದು. ಓಕೆ, ಸೈಜ್ ವೈಸ್ ಪ್ರೈಸಸ್ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಸೈಜಸ್ ಪ್ರೈಸಸ್ ಇದೆ. ಈ ಥರ ನೋಡಿ, ಹ್ಯಾಂಪರ್ ಪ್ಯಾಕಿಂಗ್ MDF ಇದು ಸಿಗುತ್ತೆ.
ಹಾಂ ಹಾಂ ಓಕೆ, ಬೇರೆ ಬೇರೆ ಕಲರ್ಸು ಡಿಸೈನಲ್ಲಿ ಆ್ಯಂಡ್ ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಡಿಫ್ರೆಂಟ್ ಸೈಜಸ್ ಸಿಗುತ್ತೆ ನಿಮಗೆ. ಎಸ್, ಡಿಸೈನ್ಸ್, ಕಲರ್ಸ್ ಎಲ್ಲ ಸಿಗುತ್ತೆ. ಪ್ರೈಸಸ್ ಸಿಗುತ್ತೆ.
ಇದರಲ್ಲೂ ತುಂಬ ಕ್ವಾಲಿಟಿ ಅವೈಲೇಬಲ್ ಇದೆ.
ಎಸ್, ನೋಡಿ Yes madam.
ಸ್ಟಾರ್ಟಿಂಗ್ 90 ರುಪೀಸಾ? Okay, ಚೆನ್ನಾಗಿದೆ ನೋಡಿ. ಇದು 90 ರುಪೀಸ್.
ನೋಡಿ, ಇಲ್ಲ ಈ ಥರ ಟ್ರೇಗಳು ಬೇಕಾ? ಟ್ರೇಗಳು ಇದೆ.
ಪ್ಲಾಸ್ಟಿಕ್ ಟ್ರೇಗಳು ಸಿಲ್ವರ್ ಕಲರಲ್ಲಿ ಬ್ಯೂಟಿಫುಲ್ ಆಗಿದೆ.
ಎಸ್,
ಇದರಲ್ಲಿ ನಿಮಗೆ ಸೈಜ್ ಸಿಗ್ತಾ ಹೋಗುತ್ತೆ.
ನೋಡಿ, ವಿತ್ ಹ್ಯಾಂಡಲ್ ಇರೋದು ಇದು.
ಓ, ಚೆನ್ನಾಗಿದೆ. ವಿತ್ ಹ್ಯಾಂಡಲ್ಲು ಬ್ಯೂಟಿಫುಲ್ ಆಗಿದೆ ನೋಡಿ. ಒಂಥರ ಹೂವಿನ ಬುಟ್ಟಿ ಟೈಪ್ ಇದೆ ಇದು. ಚೆನ್ನಾಗಿದೆ. ಟ್ರೇಗಳು ಆ ಕಡೆ ಈ ಕಡೆ ನಿಮಗೆ ವಿತ್ ಹ್ಯಾಂಡಲ್ ಬರುತ್ತೆ ಚಿಕ್ಕದು.
ಎಸ್, ಡಬಲ್ ಕೋಟಿಂಗ್ ಎಲ್ಲ ಇರೋದು, ಬ್ಲ್ಯಾಕ್ ಗ್ಲಿಕ್ ಏನೂ ಬರಲ್ಲ ಇದರಲ್ಲಿ.
ಹೌದಾ? ಇದು ಬ್ಲ್ಯಾಕ್ ಆಗಲ್ಲ ಅಂತೆ, ಡಬಲ್ ಕೋಟಿಂಗ್ ಇರುವಂಥದ್ದು. ಸರ್, ಈ ಥರದ್ದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಮೇಡಮ್, ಇದರಲ್ಲಿ ನೋಡಿ 20 ರೂಪಾಯಿ.
20 ರೂಪಾಯಿ. ಓ ಸೂಪರ್ ನೋಡಿ, ಇದೆಲ್ಲ 20 ರೂಪಾಯಿ ಅಂತೆ ಸರ್. ಇದು 20 ರೂಪಾಯಿನಾ?
ಇದು 20 ರೂಪಾಯಿ, ಇದು 20 ರೂಪಾಯಿ, ಇದು 20 ರುಪೀಸ್.
ಓಕೆ. ಓ, ಇದು 20 ರುಪೀಸು ಬರೀ. ಓ, ಸೊ ಫುಲ್ಲು ದೊಡ್ಡದಿದೆ ಫ್ರೆಂಡ್ಸ್, ಬರೀ 20 ರೂಪಾಯಿ. ನಿಮಗೇನು ಹೊರಗಡೆ ಇನ್ನೂ ಜಾಸ್ತಿ ಪ್ರೈಸಸ್ ಆಗುತ್ತೆ ನೋಡಿ.
ಇದು ನೋಡಿ 15 ರೂಪಾಯಿ. ಈ ಥರ ಬಾಕ್ಸಸ್ ಸಿಗುತ್ತೆ, ಬಾಕ್ಸಸ್ ಇದಾವೆ.
ಇದು ಕೂಡ 20 ರುಪೀಸ್ ಅಂತೆ. ಇದೆಲ್ಲ ಎಷ್ಟು? ಇದು ಸೇಮ್ 25 ರುಪೀಸು.
ಇದು ಯಾವ 25 ರೂಪಾಯಿ.
ಓಕೆ, ಸೊ ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ದೊಡ್ಡದು ಟ್ರೇ ಇದು ಸರ್. ಇದು ದೊಡ್ಡದು ಎಷ್ಟಾಗುತ್ತೆ ಸರ್? ತುಂಬ ದೊಡ್ಡದಿದೆ.
ಇದು ದೊಡ್ಡದು ಇರೋದು ಮೇಡಮ್, ಇದು 150 ರುಪೀಸ್.
150 ರುಪೀಸಾ?
ಎಸ್,
ಫುಲ್ಲು ದೊಡ್ಡದಿದೆ ಫ್ರೆಂಡ್ಸ್ ಇದು. ಬರೀ 150 ರೂಪಾಯಿ.
16 ಇಂಚಸ್ ಬರುತ್ತೆ.
16 ಇಂಚು.
ಎಸ್, ನೋಡಿ, ಈ ಥರ ಬಾಸ್ಕೆಟ್ ಸಿಗುತ್ತೆ ಮೇಡಮ್.
ಓಕೆ ಸರ್. ಹ್ಞೂ ಹ್ಞೂ ಶೇಪ್ಸು ಬೇರೆ ಬೇರೆ ಸಿಗುತ್ತೆ ಸರ್.
ಇದು ನೋಡಿ, ಅದರಲ್ಲಿ ಶೇಪ್ಸ್ ಸಿಗುತ್ತೆ ನಿಮಗೆ. ಎಸ್, ಹಾಂ, ಇದೇ ಸ್ಮಾಲ್, ಒಂದೇ ಸೈಜ್ ಬರೋದು ಅದರಲ್ಲಿ.
ಇದರಲ್ಲಿ ಸೈಜು ಇದೇ ಸ್ಮಾಲಾ? ಒಂದೇ ಸೈಜ್ ಬರುತ್ತೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಯಾವುದು? ಇದು 120.
120 ರುಪೀಸು.
ಎಸ್.
ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಸೂಪರ್ ಆಗಿದೆ. ಇದ್ರಲ್ಲಿ ಬೇರೆ ಶೇಪ್ಸು ಕೂಡ ಸಿಗುತ್ತೆ. ಸ್ಟಾರ್ಟಿಂಗ್ 120 ರುಪೀಸು. ಸೊ ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು, ನಿಮಗೆ ರೀಟೇಲ್ಗೆ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ.